ಹರೇ krishna. ಅಧ್ಯಾಯ 1 shloka 19. ಆ ಕಂಪನ ಧೃತರಾಷ್ಟ್ರನ ಪುತ್ರರ ಹೃದಯಗಳು ಭೇದೇರಿಸಿತು. ಆಕಾಶವನ್ನು ಕೂಡ ಭೂಮಿಯ ಮೇಲ್ಭಾಗವನ್ನು ಸಹ ಖಂಡಿತವಾಗಿಯೂ ಕೋಲಾಹಲವೂ ಮುಳುಗಿಸುತ್ತ. ಬನ್ನಿ ಅನುವಾದ. ಈ ಶಂಖಗಳ ನಾದದಿಂದ ತುಮುಲ ಉಂಟಾಯಿತು. ಭೂಮಿ ಮತ್ತು ಆಕಾಶಗಳಿಗೆ ಪ್ರತಿಧ್ವನಿಯನ್ನು ಮಾಡುತ್ತಾ ಅದು ಕೌರವರ ಹೃದಯಗಳನ್ನು ಚೂರು ಚೂರು ಮಾಡಿತ್ತು. ಭಾವಾರ್ಥ ತಿಳೋಣ ಬನ್ನಿ. ದುರ್ಯೋಧನನ ಪಕ್ಷದಲ್ಲಿ ಭೀಷ್ಮರು ಮತ್ತಿತರರು ತಮ್ಮ ಶಂಖಗಳನ್ನು ಊದಿದಾಗ ಪಾಂಡವರ ಹೃದಯ ಬಿರಿಯಲಿಲ್ಲ. ಅಂತಹ ಘಟನೆಗಳನ್ನು ಇಲ್ಲಿ ಪ್ರಸ್ತಾಪವೇ ಇಲ್ಲ. ಆದರೆ ಇಲ್ಲಿ ಪಾಂಡವರ ಪಕ್ಷದ ಸದ್ಗುರುಗಳಾದ ಪ್ರತಿಧ್ವನಿಯಿಂದ ಧೃತರಾಷ್ಟ್ರನ ಮಕ್ಕಳು ಹೃದಯಗಳು ನುಚ್ಚುನೂರಾದವು ಎಂದು ಹೇಳಿದ. ಇದಕ್ಕೆ ಕಾರಣ ಪಾಂಡವರ ಮತ್ತು ಕೃಷ್ಣನಲ್ಲಿ ಅವರಿಗಿದ್ದ ವಿಶ್ವಾಸವೇ. ದೇವಾಧಿದೇವನಲ್ಲಿ ಆಶ್ರಯ ಪಡೆದವನು ಅತ್ಯಂತ ಘೋರ ಅನಾಹುತದ ನಡುವೆಯೂ ಹೆದರುವ ಅಗತ್ಯವೇ ಇಲ್ಲ. ಬನ್ನಿ, ನಮ್ಮ ಜೊತೆ ಯಾರೂ ಇಲ್ಲ ಎಂದರೂ ಕೂಡ ದೇವರು, ದೈವ, ಶಕ್ತಿ, ಧೈರ್ಯ ಎಂಬ ಎಲ್ಲ ನಮ್ಮ ಆಲೋಚನೆ ಮತ್ತೆ ನಮಗೆ ಹಿಂದೆ ಇರುವ ದೇವನು ಕೂಡ ನಮ್ಮನ್ನು ಬೆಂಬಲಿಸುತ್ತಾನೆಂದು ನಾವು ಮುಂದೆ ಸಾಗಬೇಕು.